ಭಾರತ ಎಂಬ ದೇಶವು ಸದಾ ಸಜ್ಜನರ ತಪಸ್ಸಿನಿಂದ, ತತ್ವಜ್ಞಾನದಿಂದ ಹಾಗೂ ಧರ್ಮನಿಷ್ಠೆಯಿಂದ ಲೋಕೋದ್ಧಾರ ಮಾಡಿರುವ ಮಹಾನ್ ಭೂಮಿಯಾಗಿದೆ. ಇಂತಹದೇ ಒಂದು ಗಾಢ ಕಾಲದಲ್ಲಿ ನವನಂದರ ಅರಾಜಕತೆಯಲ್ಲಿ ನರಳುತ್ತಿದ್ದ ಜನತೆಗೆ ಆಶಯ ಕಿರಣವಾಗಿ ಉದಯರಾದವರು ಆಚಾರ್ಯ ಚಾಣಕ್ಯ. ಬೌದ್ಧ ಜೈನ ಧರ್ಮಗಳ ಪ್ರಭಾವದಿಂದ ಸನಾತನ ಧರ್ಮ ನೆಲಕಚ್ಚುತ್ತಿದ್ದ ಕಾಲ. ಮಲಬಾರ್ ಸಮೀಪದ ಅಜ್ಞಾತ ಪ್ರದೇಶದಲ್ಲಿ ಹುಟ್ಟಿ ಬಾಲ್ಯದಲ್ಲಿಯೇ ವೇದವಿದ್ಯಾ ಕಲಿಕೆಗಾಗಿ ಭಾರತದ ಪರ್ವತ ನದಿಗಳನ್ನು ದಾಟಿದ ತಪಸ್ವಿ. ನಾಲ್ಕು ವೇದಗಳ ಪಾಠ, ಔಷಧ, ತಂತ್ರ, ರಾಜಕೀಯ, ರಸವಿದ್ಯೆ, ಸೇನಾ ನಿರ್ಮಾಣ ಎಲ್ಲವನ್ನೂ ಕಲಿತ ಋಷಿತುಲ್ಯ ಚಾಣಕ್ಯ. ನವನಂದರ ಭ್ರಷ್ಟ ಅಧಿಕಾರ, ದಂಗೆ, ಲೂಟಿ, ಕಳ್ಳತನಗಳ ನಡುವೆ ಪ್ರಜಾಪೀಡಿತ ಸಮಾಜದಲ್ಲಿ ಚಾಣಕ್ಯನು ಚಂದ್ರಗುಪ್ತನನ್ನು ಆಯ್ಕೆ ಮಾಡಿ ತಂತ್ರದಿಂದ ಅಧಿಕಾರದ ಮೆಟ್ಟಿಲು ಏರಿಸಿ ಮೌರ್ಯ ಸಾಮ್ರಾಜ್ಯ ಸ್ಥಾಪನೆ ಮಾಡಿದ. ರಾಜನಂತೆ ಬದುಕದಿದ್ದರೂ ರಾಜನಾದಂತ ಸೇವೆ ಸಲ್ಲಿಸಿದ ಈ ಋಷಿಯು ಲೋಕಕ್ಕಾಗಿ ತಪಸ್ಸು ಮಾಡಿದ್ದ, ಹಣದ ಆಸೆ ಇಲ್ಲದ, ಗುಡಿಸಲು ವಾಸಿಯಾದ ನಿಜವಾದ ರಾಜಗುರು. ಅರ್ಥಶಾಸ್ತ್ರದ ಮೂಲಕ ನೈತಿಕ ಆಡಳಿತ ಹೇಗಿರಬೇಕು, ದುಷ್ಟ ಮಂತ್ರಿಗಳು, ಮಾರುಕಟ್ಟೆ, ಅಡಿಗೆಯವರು, ವೈದ್ಯರುಗಳ ಮುಂದೆ ಹೇಗಿರಬೇಕೆಂಬ ರಾಜನೀತಿಯಾನನು ತಿಳಿಸಿದ ಶ್ರೇಷ್ಠ ರಾಜಧರ್ಮದ ದಾರಿದೀಪ ನಮ್ಮ ಚಾಣಕ್ಯ. ಕಾಲ ಕ್ರಿಸ್ತ ಪೂರ್ವ 326, ಅಲೆಕ್ಸಾಂಡರ್ ಭಾರತವನ್ನು ಆಕ್ರಮಿಸಲು ಬರುವ ಸಮಯ. ಇತಿಹಾಸದ ಈ ತಿರುವಿನಲ್ಲಿ ಭಾರತಕ್ಕೆ ಮೌರ್ಯ ಸಾಮ್ರಾಜ್ಯವು ಅಲೆಕ್ಸಾಂಡರ್ನನ್ನು ಅಡ್ಡಕಟ್ಟಿ ನಿಲ್ಲುವುದು ಹೇಗೆ ಎಂದು ಚಾಣಕ್ಯ ಮತ್ತು ಚಂದ್ರಗುಪ್ತರು ತೋರಿಸಿಕೊಡುತ್ತಾರೆ. ದುಷ್ಟರ ನಿಗ್ರಹ, ಸಜ್ಜನರ ರಕ್ಷಣೆ, ಇವನ್ನೇ ನಂಬಿದ ಚಾಣಕ್ಯನಿಗೆ ನಮೋ ನಮಃ. ಚಾಣಕ್ಯನು ಮತ್ತು ಚಂದ್ರಗುಪ್ತರು ಸೇರಿ ಹೇಗೆ ಮೌರ್ಯ ಸಾಮ್ರಾಜ್ಯವನ್ನು ಕಟ್ಟಿದರು ಎಂದು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Love you all.